ದೊಡ್ಡ ದೊಡ್ಡದು ಬಂಗುಡೆ, ಒಂದು ಕೆ ಜಿ ಬಂಗುಡೆ ಉಂಟು ಇದರಲ್ಲಿ. ನೋಡಿ ಎಷ್ಟು ದೊಡ್ಡದುಂಟು ಅಂತ. ಫ್ರೆಶ್ ಬಂಗುಡೆ ನೋಡಿ, ಹಸಿರು ಹಸಿರುಂಟು. ಈ ರೀತಿ ಹಸಿರು ಹಸಿರಿದ್ರೆ ಫ್ರೆಶ್ ಇರ್ತದೆ. ಇನ್ನೊಂದು ಫ್ರೆಶ್ ಅಂತ ಗೊತ್ತಾಗೋದು ನೋಡಿ, ಇಲ್ಲಿ ತಲೆಯಲ್ಲಿ ಉಂಟಲ್ಲ, ಇಲ್ಲಿ ನೋಡಬೇಕು ನೋಡಿ. ನೋಡಿ ನೋಡಿ ಕೆಂಪು ಕೆಂಪು ಹೀಗೆ ಇದ್ದರೆ ಫ್ರೆಶ್ ಅಂತ. ಈಗ ಇದನ್ನು ಕಟ್, ಇದು ಬಂಗುಡೆ ಕಟ್ ಮಾಡಲಿಕ್ಕೆ ಎಲ್ಲರಿಗೂ ಗೊತ್ತುಂಟು, ಸುಲಭ ಇದು ಕಟ್ ಮಾಡಲಿಕ್ಕೆ. ಇಲ್ಲಿಂದ ಹೀಗೆ ಕಟ್ ಮಾಡ್ಕೊಂಡು ಬಂದರೆ ಆಯಿತು. ಮತ್ತು ಇದನ್ನೆಲ್ಲ ತೆಗೆದು ನಾಲ್ಕು ಬಂಗುಡೆಯನ್ನು ಫ್ರೈ ಮಾಡುವ. ಮೊದಲಿಗೆ ಉಂಟಲ್ಲ ಕಟ್ಸ್ ಹಾಕಬೇಕು. ಈ ಕಟ್ಸ್ ಉಂಟಲ್ಲ, ಅಜ್ಜಿಯವರು ಕೂಡ ಹಾಕ್ತಿದ್ರು ಆಯಿತಾ, ನಾವು ಮಾತ್ರ ಅಲ್ಲ, ಅದು ಹಾಕಲೇಬೇಕು. ಈ ರೀತಿ ಹತ್ ಹತ್ರ ಹತ್ರ ಕಟ್ಸ್ ಹಾಕಬೇಕು. ಕಟ್ಸ್ ಎಲ್ಲ ಹಾಕಿ ಆಯಿತು. ಈಗ ಇಲ್ಲಿ ಮ್ಯಾರಿನೇಟ್ ಮಾಡಲಿಕ್ಕೆ, ಮಸಾಲೆ ರೆಡಿ ಮಾಡಲಿಕ್ಕೆ ಮೊದಲಿಗೆ ಮೊದಲು ಎಂತ ಮಾಡ್ತಿದ್ರು ಗೊತ್ತುಂಟಾ? ಕಲ್ಲುಪ್ಪು ಉಂಟಲ್ಲ, ಈ ಕಲ್ಲುಪ್ಪನ್ನೇ ಹಾಕ್ತಿದ್ದದ್ದು, ಹುಡಿ ಉಪ್ಪೆಲ್ಲ ಹಾಕ್ತಿರ್ಲಿಲ್ಲ. ನೋಡಿ ಈ ರೀತಿ ಒಂದು ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು, ರಾಕ್ ಸಾಲ್ಟ್ ಉಂಟಲ್ಲ ಅದನ್ನು ಹಾಕಿದ್ದೇನೆ. ಮತ್ತು ಮೊದಲೇ ಸ್ವಲ್ಪ ಹುಳಿಯನ್ನು ಈ ರೀತಿ ನೀರಲ್ಲಿ ಹಾಕಿಡಬೇಕು. ಸ್ವಲ್ಪ ಹುಳಿ ಸ್ವಲ್ಪ ಜಾಸ್ತಿಯೇ ಹಾಕಿಡಿ, ಯಾಕೆಂದರೆ ದೊಡ್ಡ ದೊಡ್ಡ ಬಂಗುಡೆಗೆ ಸ್ವಲ್ಪ ಬೇಕಾಗ್ತದೆ. ನೋಡಿ ಈ ರೀತಿ ದಪ್ಪ ದಪ್ಪ ನೀರಿರ್ತದಲ್ಲ, ಈ ನೀರನ್ನು ಹೀಗೆ ಹಿಂಡಿ ಹಾಕ್ಕೊಳ್ಳಿ. ನಂತರ ಎಂತ ಮಾಡ್ತಿದ್ರಂದರೆ, ಈ ಕಲ್ಲುಪ್ಪು ಕರಗಬೇಕಲ್ವ, ಒಂದು ಲೋಟೆ ತಕೊಂಡು ಹೀಗೆ ಮಾಡ್ತಿದ್ರು. ಇದು ನಾನು ನನ್ನ ಅಜ್ಜಿ ಮಾಡುವಾಗ ನೋಡ್ತಿದ್ದಂಥದ್ದು ಸಣ್ಣದಿರುವಾಗ, ಹಾಗಾಗಿ ಅದನ್ನೇ ನಿಮಗೆ ಕೂಡ ತೋರಿಸ್ತಿದ್ದೇನೆ. ನೀವೆಣಿಸ್ಬೋದು ಅದು ಕರಗುದಿಲ್ವಾ ಹಾಗೆ ಹೀಗೆ ಅಂತ, ಬಟ್ ನಾನು ನೋಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡೋದು. ದೊಡ್ಡ ದೊಡ್ಡ ಕಲ್ಲುಪ್ಪಾದರೆ ಕರಗುವಾಗ ಲೇಟ್ ಆಗ್ತದಲ್ಲ, ಅದಕ್ಕೆ ಈ ರೀತಿ ಮಾಡ್ತಿದ್ರ ಏನ. ಈಗ ಕರಗಿ ನೋಡಿ, ಇಷ್ಟಾದರೆ ಪರವಾಗಿಲ್ಲ, ಇದು ಬೇಗ ಕರಗ್ತದೆ. ಇನ್ನು ಖಾರ ಎಷ್ಟು ಬೇಕು ನೋಡಿ ಅಷ್ಟು ಮೆಣಸಿನ ಹುಡಿ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ನಾಲ್ಕು ಬಂಗುಡೆಗೆ ಇಲ್ಲಿ ನಾಲ್ಕು ಸ್ಪೂನಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ. ಮತ್ತು ಮೊದಲು ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಆ ಹುಡಿ ಈ ಹುಡಿ ಯಾವುದು ಹಾಕ್ತಿರ್ಲಿಲ್ಲ. ಸ್ವಲ್ಪ ಇನ್ನು ಇದಕ್ಕೆ ಸ್ಮೆಲ್ಲಿಗೆ ಸ್ವಲ್ಪ ಅರಶಿನ ಹಾಕ್ತಿದ್ರು, ಒಂದು ಅರ್ಧ ಸ್ಪೂನಷ್ಟು ಸಾಕು ಅರಶಿನ. ಮತ್ತು ಇದು ಹಾಕಿ ನೋಡಿ ಈ ರೀತಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡುವಾಗ ಜಾಸ್ತಿ ನೀರು ಕೂಡ ಮಾಡಲಿಕ್ಕಿಲ್ಲ, ಈ ರೀತಿ ದಪ್ಪ ಪೇಸ್ಟೇ ಮಾಡೋದು ನೋಡಿ ಹೀಗೆ. ನಂತರ ಇಷ್ಟು ದಪ್ಪ ಪೇಸ್ಟ್ ಆದ ನಂತರ ಇದನ್ನು ಹೀಗೆ ಹಚ್ಚುದು.
ಹೀಗೆ ಒಳಗೆ ಜಾಸ್ತಿ ಹಾಕಬೇಡಿ, ಅದು ಒಳಗೆ ಎಣ್ಣೆ ಎಲ್ಲ ಏನು ಹೋಗುದಿಲ್ಲ ಅಲ್ವಾ, ತುಂಬ ಹಸಿ ಹಸಿ ಇರ್ತದೆ. ಅದಕ್ಕೆ ಒಳಗೆ ಜಾಸ್ತಿ ಹಾಕಬೇಡಿ, ಜಸ್ಟ್ ಈ ರೀತಿ ಹಚ್ಚಿ ಬಿಡಿ, ತುಂಬಿಸಬೇಡಿ, ಜಸ್ಟ್ ಈ ರೀತಿ ಹಚ್ಚಿ ಬಿಟ್ಟರೆ ಸಾಕು. ಹೀಗೇನೆ ಎಲ್ಲದಕ್ಕೂ ಹಚ್ಚುವ. ಹೀಗೆ ಎಳೀರಿ ನೋಡಿ, ಆವಾಗ ಅದರ ಗೆರೆ ಒಳಗೆಲ್ಲ ಹೋಗ್ತದೆ ನೋಡಿ. ಹೀಗೆ ನೀರಿನ ಪಸೆ ಇರಬಾರ್ದು ಮೀನಲ್ಲಿ, ನೀರು ಇಳಿದು ಇಳಿದು ಹಾಕಿ, ಇಳ್ ನೀರನ್ನು ಹಿಂಡಿ ಹಿಂಡಿ ಹೀಗೆ ಮಾಡಿ ಮಧ್ಯಾಹ್ನದಿಂದ ರಾತ್ರಿವರೆಗೂ ಇಡ್ತಿದ್ರು. ಆವಾಗೆಲ್ಲ ಫ್ರಿಜ್ ಇರ್ತಿರ್ಲಿಲ್ಲಲ್ವ, ಜಸ್ಟ್ ಹೀಗೇನೆ ಮಾಡಿ ಇಡ್ತಿದ್ರು, ಎಂತ ಆಗ್ತಿರ್ಲಿಲ್ಲ, ಹಳಸಿಯೇ ಹೋಗ್ತಿರ್ಲಿಲ್ಲ. ಈಗ ನಾವು ಇದನ್ನೊಂದು ಮೂವತ್ತು ನಿಮಿಷ ಇಡುವ ಸಾಕು. ಫ್ರಿಜ್ಜಲ್ಲೆಲ್ಲ ಏನು ಬೇಡ, ಹೀಗೇನೆ. ಇದುವೇ ಹಿಂದೆ ಎಲ್ಲ ಹೀಗೇನೆ ಈ ದೋಸೆ ಕಾವಲಿ ಉಂಟಲ್ಲ, ಅದೇ ಕಾವಲಿಯಲ್ಲಿ ಮೀನು ಕೂಡ ಫ್ರೈ ಮಾಡ್ತಿದ್ದದ್ದು. ಈಗೊಂದು ಕಾವಲಿಯಲ್ಲಿ ಈಗ ಯಾವ ಎಣ್ಣೆ ಕೂಡ ಅಲ್ಲ, ತೆಂಗಿನ ಎಣ್ಣೆನೇ ಹಾಕ್ತಿದ್ದು. ಈಗ ನಾನು ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಅಂದರೆ ಕಾವಲಿಗೆ ಅದು ಅಂಟುತ್ತದೆ ಅಲ್ವಾ, ಎಂತ ಹಾಕಿರುವುದಿಲ್ಲಲ್ಲ, ಮೈದಾ, ಕಾರ್ನ್ಫ್ಲವರ್, ಮೊಟ್ಟೆ ಎಲ್ಲ ಅದೆಲ್ಲ ಇವಾಗಲ್ಲ, ಮೊದಲೆಲ್ಲ ಎಂತ ಹಾಕ್ತಿರ್ಲಿಲ್ಲ. ಅದಕ್ಕೆ ಈ ರೀತಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತಿದ್ರು. ಎಣ್ಣೆ ಹಾಕಿದ ಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕಾಯ್ತಾ, ಹಾಗೇನೆ ತಣ್ಣಗೆ ಹಾಕಿದರೆ ನಾವು ಎಂತ ಹಾಕಿರುವುದಿಲ್ಲ, ಎಲ್ಲ ಎಣ್ಣೆಯಲ್ಲಿ ಹೋಗ್ತದೆ ಮಸಾಲ. ಎಣ್ಣೆ ಬಿಸಿ ಆಗ್ಬೇಕು ಸ್ವಲ್ಪ. ನೋಡಿ, ಬಿಸಿಯಾಗುವ ಸ್ವಲ್ಪ ಈ ರೀತಿ ಬಬಲ್ಸ್ ಬರ್ತದಲ್ಲ, ಆವಾಗ ಈ ಮೀನನ್ನು ಇಟ್ಟರೆ ಆಯಿತು. ಮೂರೇ ಮೀನು ಹಾಕ್ಲಿಕ್ಕಾಗುದು, ಅಡ್ಜಸ್ಟ್ ಮಾಡಿ ನಾಲ್ಕು ಮೀನು ಹಾಕಿದೆ. ಹೀಗೆ ಹಾಕಿದರೆ ಟರ್ನ್ ಮಾಡಲಿಕ್ಕೆ ಕಷ್ಟ, ಟರ್ನ್ ಮಾಡುವಾಗ ಜಾಗ್ರತೆಯಿಂದ ಮಾಡಬೇಕು, ಇಲ್ಲಾಂದರೆ ಎರಡೆರಡೇ ಫ್ರೈ ಮಾಡಬೇಕು. ಹೀಗೆ ಒಳ್ಳೆ ಫ್ರೈ ಆಗಲಿ. ಮೀಡಿಯಂ ಫ್ಲೇಮಲ್ಲಿಟ್ಟು ಮೀನನ್ನು ಬೇಯಲಿಕ್ಕೆ ಬಿಡಬೇಕು. ದೊಡ್ಡದುಂಟಲ್ಲ ಬಂಗುಡೆ, ಅದಕ್ಕೆ ಕಾವಲಿಯನ್ನು ತಿರುಗಿಸಿ ತಿರುಗಿಸಿ ಫ್ರೈ ಮಾಡಬೇಕು. ಇಲ್ಲಿ ಇನ್ನೊಂದು ಬದಲಾವಣೆ, ಹಿಂದಿನ ಕಾಲದಲ್ಲೆಲ್ಲ ಒಂದಾ ಸೀಮೆಎಣ್ಣೆ ಸ್ಟವ್ ಇರ್ತದಲ್ಲ ಅದರಲ್ಲಿ, ಅಥವಾ ಒಲೆಯಲ್ಲಿ, ಸೌದೆ ಒಲೆ ಉಂಟಲ್ಲ ಅದರಲ್ಲಿ ಫ್ರೈ ಮಾಡ್ತಿದ್ರು. ಜಾಸ್ತಿ ಬೆಂಕಿ ಇರ್ತಿರ್ಲಿಲ್ಲ, ಕೆಂಡದಲ್ಲೇ ಫ್ರೈ ಆಗಲಿಕ್ಕೆ ಬಿಡ್ತಿದ್ರು. ಒಂದು ಸೈಡ್ ಫ್ರೈ ಆದಮೇಲೆ ಜಾಗ್ರತೆಯಿಂದ ಟರ್ನ್ ಮಾಡಬೇಕು. ನೋಡಿ ಹೀಗೇನಲ್ವಾ ಮೊದಲೆಲ್ಲ ಫ್ರೈ. ನೋಡಿ ನೋಡಿ ನಾನೀಗ ತೆಗಿತಾ ಇದ್ದೇನೆ. ಎರಡು ಸೈಡ್ ಕೂಡ ಫ್ರೈ ಒಳ್ಳೆ ಫ್ರೈ ಆದಮೇಲೆ ತೆಗೆದ್ರೆ ಆಯಿತು.
ನೋಡಿ ಹೇಗೆ ಬಂದಿದೆ ಅಂತ. ಎಂತ ಹಾಕಿದ್ದೇವೆ ನಾವು? ಕಾರ್ನ್ಫ್ಲವರ್, ಮೈದಾ, ಮೊಟ್ಟೆ ಏನಾದರೂ ಹಾಕಿದ್ದೇವಾ? ಎಲ್ಲಿಯಾದರೂ ಮಸಾಲೆ ಹೋಗಿದೆ? ಅದು ಕೂಡ ಐರನ್ ತವದಲ್ಲಿ ಫ್ರೈ ಮಾಡಿದ್ದು ನೋಡಿ, ಯಾವ ನಾನ್ ಸ್ಟಿಕ್ಕಲ್ಲಿಯೂ ಅಲ್ಲ. ನೋಡಿ ನೋಡಿ, ಕಬ್ಬಿಣದ ಕಾವಲಿಯಲ್ಲಿ ಹಾಗೇನೆ ಬೇಗ ಬೇಯ್ತದೆ ನೋಡಿ, ಒಳ್ಳೆ ಬೇಯ್ತದೆ ನೋಡಿ.